ಹಾರೂಗೇರಿ ವರದಿ. ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಚಾಲನೆ ನೀಡಿದರು. ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಮುಗಳಖೋಡ್ ಚನ್ನದಾಸರ ತೋಟದಲ್ಲಿ ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿವೇಕ್ ಯೋಜನೆ ಅಡಿಯಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿ ಶಾಲಾ ಕೊಠಡಿ, ಮುಗಳಖೋಡ್ ಪಟ್ಟಣದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಕೇಂದ್ರ ಶಾಲೆಯ ನೂತನ ಸಾಂಸ್ಕೃತಿಕ ಭವನ ಕಟ್ಟಡ ನಿರ್ಮಾಣಕ್ಕೆ ಜಿಲ್ಲಾ ಪಂಚಾಯತ್ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿ ನಿರ್ಮಾಣವಾಗಲಿದೆ ಹಾಗೂ ಪಾಲಭಾವಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ನೂತನ ಸೈಕಲ್ ಸ್ಟ್ಯಾಂಡ್ ಐದು ಲಕ್ಷ ರೂಪಾಯಿ ಹಾಗೂ ಶೌಚಾಲಯ ನಿರ್ಮಾಣಕ್ಕೆ ಆರು ಲಕ್ಷ ರೂಪಾಯಿದಲ್ಲಿ ಶಂಕುಸ್ಥಾಪನೆ ನೆರವೇರಿಸಿದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಿ ಬಿ ಕುಲಗೌಡ, ಪ್ರಿಯತಮ್ ಕೇತುಗೌಡರ್, ಹನುಮಂತಗೌಡ ನಾಯ್ಕ್, ಮುಖ್ಯ ಶಿಕ್ಷಕಿ ಟಿಆರ್ ಪಾಟೀಲ್, ಎಸ್ಡಿಎಂಸಿ ಅಧ್ಯಕ್ಷ ಸತ್ಪಾಲ್ ಗೊಳಸಂಗಿ, ಮಾಂತೇಶ್ ಗೊಳಸಂಗಿ, ಮಾಂತೇಶ್ ಗೊಳಸಂಗಿ, ಮಹಾಂತೇಶ್ ಕುರಡಿ, ಪಾಲಭಾವಿ ಗ್ರಾಮ ಪ್ರೌಢಶಾಲೆಗೆ ಭೂದಾನಿಯಾದ ತಾತಾಸಾಬ್ ಪಾಟೀಲ್, ಯಲ್ಲಪ್ಪ ತಿಗೂರು, ಇಲಾಯಿ ಕಾಗವಾಡ್, ಶ್ರೀಕಾಂತ್ ಪಾಟೀಲ್, ಮುಖ್ಯ ಅಧ್ಯಾಪಕರಾದ ಅಣ್ಣಪ್ಪ ಬಾದಾಮಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಿಕಿನವ್ರ್, ಯುಕೆ ಫಸ್ಟ್ ನ್ಯೂಸ್, ಹಾರುಗೇರಿ.